ಹಾಯ್ ನಮಸ್ತೆ ಎಲ್ರಿಗೂ. ಇದು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಎಪಿಸೋಡ್ ಇವತ್ತು ಏನಾಗುತ್ತೆ ನೋಡುವ. ಇಲ್ಲಿ ಸತ್ಯನ ಹೋಟೆಲಲ್ಲಿ ಕೂತ್ಕೊಂಡಿರುವಾಗ ಅಲ್ಲಿಗೆ ಸಾಕ್ಷಿ ಬಂದಿರ್ತಾಳೆ. ಹಾಗೆ ಸ್ವಲ್ಪ ದೂರದಲ್ಲಿ ಕೂತ್ಕೊಂಡು ವೇಟರನ್ನು ಕರೆದು ಅವನಿಗೆ ಹಣ ಕೊಟ್ಟು ಅವನು ಏನೇನು ಮಾತಾಡ್ತಾನೆ ಅದು ನಂಗೆ ಗೊತ್ತಾಗಬೇಕಂತ ಹೇಳ್ತಾಳೆ ಸಾಕ್ಷಿ. ಹಾಗೆ ಒಂದು ಜ್ಯೂಸ್ ತಂದು ಕೊಡ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ನಾನು ಆರ್ಡ್ರ್ ಕೊಟ್ಟಿಲ್ಲಲ್ಲ, ಓಕೆ ಸಾರಿ, ಪಕ್ಕದ ಟೇಬಲಿಗೆ ಕೊಡಬೇಕಿತ್ತು ನಿಮ್ಗೆ ಕೊಟ್ಬಿಟ್ಟೆ ಅಂತ ಹೇಳಿ ತೆಕ್ಕೊಳ್ಳುವಾಗ ಚೆಲ್ತಾನೆ ಬೇಕಂತಾನೆ ಅವನ ಬಟ್ಟೆಗೆ ಸತ್ಯನ. ಏನು ಮಾಡಿದ್ರಿ ಅಂತ ಕೇಳ್ತಾನೆ. ಆವಾಗ ಅವರು ಬೈ ಮಿಸ್ಟೇಕ್ ಚೆಲ್ಲಿತ್ತು ಅಂತ. ಆವಾಗ ಅವರ ಮ್ಯಾನೇಜರ್ ಬಂದು ಹೊಡಿಲಿಕ್ಕೆ ನೋಡ್ತಾರೆ, ಅವರು ಲಾಯರ್ ಅವರಿಗೆ. ಆವಾಗ ಸಾಕ್ಷಿ ಬಂದು ಕೈ ಹಿಡಿತಾಳೆ ಹೊಡಿಯೋದಾಗೆ. ಅವರು ಹೊಟ್ಟೆಪಾಡಿಗೋಸ್ಕರ ನಿಮ್ಮಲ್ಲಿ ವೇಟರಾಗಿ ಕೆಲಸ ಮಾಡ್ತಿದ್ದಾರೆ, ಯಾಕೆಂದರೆ ಸತ್ಯನ ಎದುರು ಅವಳು ಅವನ ಒಳ್ಳೆ ಹುಡುಗಿ ಥರ ಗೊತ್ತಾಗಬೇಕಲ್ಲ ಅದಕ್ಕೆ. ಹಾಗೆ ನೀವು ಈ ಥರ ಬರೆದು ಅವರಿಗೆ ಬುದ್ಧಿ ಹೇಳಬೇಕಾ, ಏನು ಲೇಬರ್ ಕಂಪ್ಲೇಂಟ್ ಕೊಡಬೇಕಂತೆಲ್ಲ ಹೇಳ್ತಾಳೆ. ಆಯಿತು, ಇನ್ನೂ ಆ ಥರ ಆಗಲ್ಲ ಅಂತೇಳಿ ಹೋಗ್ತಾರೆ ಅವರು. ಆಮೇಲೆ ಇವಳು ಬೇಕಂತಾನೆ ಸತ್ಯನ ಹತ್ರ ಟಿಶ್ಯೂ ತಗೊಂಡು ಓಡಿಸಿ ಸಾರಿ ಕೇಳ್ತೀನಿ ನಾನೇ ಅಂತ. ಅದಕ್ಕೆ ಅವನು ಬೇಡ ಬೇಡ ಅಂತ ಹೇಳ್ತಾನೆ. ಯಾಕೆಂದರೆ ಸತ್ಯನನ್ನು ಇವಳು ಟ್ರ್ಯಾಪ್ ಮಾಡಿದರೆ, ಲವ್ವಲ್ಲಿ ಬೀಳಿಸಿದ್ರೆ ಅವನು ಅಜಿತ್ ಯಾವ ಕೇಸಲ್ಲ ಏನಾಯಿತು ಅಂತ ಗೊತ್ತಾಗಬೇಕಲ್ಲ ಅದಕ್ಕೆ. ಹಾಗೆ ಮತ್ತೊಂದು ಟೇಬಲ್ ಹತ್ರ ಕೂತ್ಕೊಂಡು ಇವನನ್ನು ಇಣುಕಿ ಇಣುಕಿ ನೋಡ್ತಾಳೆ. ಇವನಿಗೆ ಸತ್ಯನಿಗೆ ಏನು ಮಾಡಬೇಕಂತ ಆಗಲ್ಲ, ಸೀದಾ ಎದ್ದು ಬರ್ತಾನೆ. ಹಾಗೆ ಇಲ್ಲಿ ಮನೇಲಿ ಅಜಿತ್ ಮತ್ತು ಭೂಮಿ ಸಪ್ರೇಟಾಗಿ ಮಲಗಿರ್ತಾರೆ, ಬಾಗಿಲು ಹಾಕಿರಲ್ಲ. ಅಜಿತ್ನ ಅಪ್ಪ ಅವ್ರ ಹತ್ರ ಮಾತಾಡ್ಲಿಕ್ಕೆ ಬಂದಾಗ ಅವ್ರು ನೋಡ್ತಾರೆ ಅವರು ಸಪ್ರೇಟಾಗಿ ಮಲಗಿರೋದು. ಹಾಗೆ ಅದನ್ನ ನೋಡಿ ಸೀದಾ ಮಾತಾಡದೆ ಸೀದಾ ಹೋಗ್ತಾರೆ. ಹಾಗೆ ಸೀದಾ ಬರ್ತಾನೆ. ಆಗ ಸಂಗೀತ ಕೇಳ್ತಾಳೆ, ಏನಾಯಿತು ಅಜಿತ್ ಹತ್ರ ಮಾತಾಡಿದ್ರೆ, ಇಲ್ಲ ಮಲಗಿದಾರೆ ಅವರು, ಇಲ್ಲದ್ರೆ ಅಜಿತ್ ಕೋಪ ಮಾಡಿಕೊಂಡು ನಿಮ್ಮ ಹತ್ರ ಮಾತಾಡದೆ ಇದ್ದಾನ ಅಂತೆಲ್ಲ. ಇಲ್ಲ ಸಂಗೀತ ಅಂತ ಹೇಳ್ತಾರೆ. ಅಲ್ಲ, ಅವ್ರು ಮಲಗಿದ್ರೆ ನಾಳೆ ತುಳಸಿ ಪೂಜೆಗೆ ಬೇಗ ಎದ್ದೇಳ್ತಾನೆ, ಇವನು ವರ್ಕೌಟಿಗೆ ಎದ್ದೇಳ್ತಾನೆ, ಸೊ ಆವಾಗ ಮಾತಾಡಿದ್ರೆ ಆಯ್ತು ಅಂತ. ಇಲ್ಲ, ನಾಳೆ ನೀನೇ ತುಳಸಿ ಪೂಜೆ ಮಾಡಬೇಕಾಗುತ್ತೆ, ಅವಳು ಚಾಪೆ ಮೇಲೆ ಮಲಗಿದ್ದಾಳೆ, ಅವಳೇ ಹೇಳಿದ್ದಾಳೆ ತಿಂಗಳಲ್ಲಿ ಮೂರು ಸಲ ನಾನು ಚಾಪೆ ಮೇಲೆ ಮಲಗ್ತೀನಿ ಅಂತ. ಹೌದಾ, ಮೊನ್ನೆ ತಾನೇ ಅವಳು ಈ ಥರ ಚಾಪೆ ಮೇಲೆ ಮಲಗಿದ್ಲಲ್ಲ ಅಂತ ಹೇಳ್ತಾಳೆ. ಸಂಗೀತನಿಗೆ ಏನೋ ಡೌಟ್ ಬರುತ್ತೆ. ಹೌದಾ, ಆದರೆ ನಾನು ಯಾವತ್ತೂ ಅವಳನ್ನು ಸೊಸೆ ಅಂತ ಅಂದ್ಕೊಳ್ಳಲ್ಲ, ಆದರೆ ಮದುವೆಯಾದ ಗಂಡ ಹೆಂಡತಿ ಈ ಥರ ಸಪ್ರೇಟಾಗಿ ಮಲಗೋದು ನನ್ನ ಕಾರಣದಿಂದ ನನಗೆ ಇಷ್ಟ ಆಗಲ್ಲ. ಹಾಗೆ ಬೆಳಿಗ್ಗೆ ನೀನೇ ಅಜಿತ್ ಮತ್ತು ಆ ಹುಡುಗಿ ಹತ್ರ ಮಾತಾಡು ಅಂತ ಹೇಳ್ತಾರೆ ರಾಮ್. ಹಾಗೆ ಬೆಳಿಗ್ಗೆ ಅಜಿತ್ ಬಂದಮ್ಮ ನಾನು ಹೊರಡ್ತೀನಿ ಅಂತ ಹೇಳುವಾಗ ನಿಮ್ಮ ಹತ್ರ ಇಬ್ಬರ ಹತ್ರ ಮಾತಾಡಲಿಕ್ಕಿದೆ, ರೂಮ್ಗೆ ಬನ್ನಿ. ಆವಾಗ ಅಜ್ಜಿ ಬರ್ತಾರೆ, ಏನು ರೂಮಲ್ಲಿ ಮಾತಾಡೋದು, ನಮ್ಮ ಯಾವಾಗದಿಂದ ಈ ಥರ ಪದ್ಧತಿ ಸ್ಟಾರ್ಟ್ ಆಯ್ತು ಅಂತ. ಅದಕ್ಕೆ ಎಲ್ಲರ ಎದುರೇ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನನ್ನ ಮಾತಿಗೆ ಬೆಲೆ ಇದೆ ಅಂದ್ಕೊಳ್ತೀನಿ ಅಂತ ಎಲ್ಲರನ್ನು ಕರೀತಾರೆ ಅಜ್ಜಿ. ಅವರ ಎದುರು ಇವರು ಕ್ವಶನ್ ಕೇಳ್ತಾರೆ, ಏನು ಕೇಳ್ತಾರೋ ನೋಡಬೇಕು. ಹಾಗೆ ದೇವನ್ ಸಂಗೀತ ಕೇಳ್ತಾಳೆ, ಅಜಿತ್ ಮತ್ತು ಭೂಮಿ ನಿಮ್ಮ ಹತ್ರ ಹೇಳಬೇಕು, ಯಾಕೆ ನೀವು ಸಪ್ರೇಟಾಗಿ ಮಾತಾಡ್ತಿದ್ದೀರಾ ಅಂತ. ಇವರಿಗೆ ಹೇಗೆ ಗೊತ್ತಾಯಿತು ಅಂತ ಶಾಕ್ ಆಗುತ್ತೆ. ಈ ವಿಷಯ ನಿಮ್ಗೆ ಯಾರು ಹೇಳಿದ್ರು ಅಂತ ಕೇಳ್ತಾರೆ. ಅಪ್ಪ ಅಂತ ಹೇಳ್ತಾನೆ ಸಂಗೀತ. ಈಗ ಹೇಳಿ ನಿಮ್ಮ ಹತ್ರನೇ ಕೇಳ್ತಿರೋದು ಹೇಳಿ ಅಂತ ಸಂಗೀತ ಹೇಳ್ತಾಳೆ. ಆವಾಗ ಭೂಮಿ ಏನೋ ಹೇಳಲಿಕ್ಕೆ ನೋಡ್ತಾಳೆ. ಅವಾಗ ಅಜ್ಜಿ ಹೇಳ್ತಾಳೆ, ಅಂಜನನ ಮದುವೆ ಆಗಿದ್ರೆ ಈ ಥರ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ. ಆವಾಗ ಅಪೇಕ್ಷನು ಪಾಪ ಈ ಲೋ ಕ್ಲಾಸ್ ಹುಡುಗಿ ಸಿಕ್ಕಿದ್ಮೇಲೆ ಇವನು ಆದರೂ ಏನು ಮಾಡ್ತಾನೆ ಅಜ್ಜಿ ಅಂತ ಹೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಬೇರೆಯವರ ಬಗ್ಗೆ ಮಾತಾಡೋ ಮೊದಲು ಒಂದೇ ಒಂದು ಸಾರಿ ನಿಮ್ಮ ಬಗ್ಗೆ ಮಾತಾ ಥಿಂಕ್ ಮಾಡಿದ್ರೆ ಒಳ್ಳೇದು ಅಂತ. ಅವಾಗ ಸಂಗೀತ ಹೇಳ್ತಾಳೆ, ಸಾಕು ನೀವಿಬ್ಬರು ಜಗಳ ಮಾಡೋದು ಅಂತ. ಅಜಿತ ನಾನು ಹೇಳ್ದ ಮಾಕ್ಕೆ ಆನ್ಸರ್ ಕೊಡಿ, ನೀವು ಯಾಕೆ ಇಬ್ಬರು ಸಪ್ರೇಟ್ ಮಾ ಮಲಗ್ತಿದ್ದೀರಾ ಅಂತ ಕೇಳ್ತಾಳೆ ಸಂಗೀತ. ಅಜಿತ್ ಹೇಳ್ತಾನೆ, ಏನೋ ಒಂದಿನ ಮ ಸಪ್ರೇಟ್ ಮಾಡೋದಕ್ಕೆ ಯಾಕೆ ಈ ಥರ ಮಾಡ್ತೀರಾ, ಗಂಡ ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಹೇಳಿಲ್ವಾ, ಒಂದೊಂದು ಸಲ ಆ ಜಗಳ ಆದಾಗ ನಾವು ಈ ಥರ ಸಪ್ರೇಟ್ ಮಲಗ್ತೀವಿ ಅಂತ ಅಜಿತ್ ಹೇಳ್ತಾನೆ. ನಮ್ಮ ಶ್ಯಾಮ ಬಾಮ ಥರ ಏನೇನು ಹೇಳ್ಬೇಡ, ಕರೆಕ್ಟಾಗಿ ಹೇಳಂತ. ಆಯಿತು, ನೀವೆಲ್ಲ ಕೇಳಲಿಕ್ಕೆ ರೆಡಿ ಇದ್ದರೆ ನಾವೇ ಹೇಳ್ತೀನಿ ಅಂತ ಹೇಳಿ ಅಜಿತ್ ಹೇಳ್ತಾನೆ, ನಾವಿಬ್ಬರು ಒಟ್ಟಿಗೆ ಮಲಗಿದ್ದೇವೆ, ಏನೋ ಇವಳಿಗೆ ಸಡನ್ನಾಗಿ ಸೊಂಟ ಉಳುಕಿತ್ತು, ಅದನ್ನ ನಾನು ಮಸಾಜ್ ಮಾಡಿದ ಮೇಲೆ ಅದಕ್ಕೆ ನಾನು ಮೇಲೆ ಮಲಗು ಅಂತ ಹೇಳಿದೆ, ಸೊಂಟ ಉಳುಕಿದ ಮೇಲೆ ಕೆಳಗಡೆ ಮಲಗಬೇಕಂತ ಅವಳಿಗೆ ಹೇಳಿ ಹಠ ಮಾಡಿದ್ಲು. ಸೊ ಆಮೇಲೆ ಅವಾಗ ಅಜ್ಜಿ ಹೇಳ್ತಾರೆ, ಆಯಿತು ಸಂಗೀತ ನಾನು ರೂಮ್ಗೆ ಹೋಗ್ತೀನಿ ಅಂತ ಕೇಳಲಿಕ್ಕಾಗಲ್ಲ ಅಂತ ಹೋಗ್ತಾರೆ. ಅವಾಗ ಅಜಿತ್ ಹೇಳ್ತಾನೆ, ನೀವೆಲ್ಲ ಶುರು ಮಾಡಿದ್ದು ಈಗ ಮುಗಿಯೋ ತನಕ ನೀವು ಕುತ್ಕೋಬೇಕು. ಅವಾಗ ಸಂಗೀತ ಹೇಳ್ತಾಳೆ, ನಿಮಗೆ ಇಬ್ಬರಿಗೆ ಕೆಲಸ ಲೇಟ್ ಆಯಿತು ಹೋಗಿ ಅಂತ. ಅವಾಗ ಅಜಿತ್ ಹೇಳ್ತಾನೆ, ಚಾನ್ಸೇ ಇಲ್ಲ, ಇಲ್ಲ ನಾನು ರಸವತ್ತಾಗಿ ಹೇಳ್ತೀನಿ ಅಂತ. ಈಗ ನಿನಗೆ ನನ್ನ ಅಮ್ಮನಲ್ಲಿ ಪ್ರೀತಿ ಇದ್ದರೆ ಯಾವುದೇ ಮಾತಾಡದೆ ಸೀದಾ ಆಫೀಸ್ಗೆ ಹೋಗು ಅಂತ ಹೇಳ್ತಾಳೆ ಸಂಗೀತ. ಈಗ ನನ್ನ ಮೇಲೆ ಆಣೆ, ನೀನು ಹೊರಡು ಅಂತ. ಆಯಿತು, ಒಂದು ನನಗೆ ಡೌಟು, ನಾವು ರೂಮಲ್ಲಿ ಇಬ್ಬರು ಸಪ್ರೇಟ್ ಮಲಗಿದ್ದೀವಿ ಅಂತ ಅಪ್ಪನಿಗೆ ಗೊತ್ತಾಯಿತು. ನಿಮ್ಮ ಅಪ್ಪ ಮಾತಾಡ್ಲಿಕ್ಕಂತ ನಿಮ್ಮ ರೂಮಿಗೆ ಬಂದಾಗ ನಿಮ್ಮ ಡೋರು ಓಪನ್ ಇತ್ತಂತೆ ಅಂತ ಹೇಳಿದರು, ಅದಕ್ಕೆ ಅವರು ನನ್ನ ಹತ್ರ ಹೇಳಿದರು ಅಂತ. ಓ, ದೊಡ್ಡ ಮಿಸ್ಟೇಕ್ ಆಯಿತು, ಇದು ಬಿಗಿನರ್ ಪ್ರಾಬ್ಲಮ್ಮು. ಇನ್ನು ಏನು ಭೂಮಿ, ನಾವಿಬ್ಬರು ಮಲಗುವಾಗ ಡೋರ್ ಕ್ಲೋಸ್ ಮಾಡಬೇಕು, ಗೊತ್ತಾಯ್ತಲ್ಲ. ಈಗ ಅವರನ್ನು ಆಫೀಸ್ ಕಳಿಸ್ತಾರೆ. ಆಮೇಲೆ ಅಂದ್ಕೊಳ್ತಾಳೆ, ನಾನು ಒಬ್ಬಳೇ ಮಾತಾಡ್ತಿದ್ದೆ, ಇಲ್ಲಿ ನೋಡಿದರೆ ಎಲ್ಲರ ಜೊತೆ ಮಾತಾಡಬೇಕಂತ ಹೇಳಿ ಮನೆ ಹೊರಗಡೆ ಇರೋ ಮಾರಿ ಒಳಗಡೆ ಕರ್ಕೊಂಡು ಬಂದಾಗಾಯ್ತು, ಹಬ್ಬ ಸಾಕಾಯ್ತು ಅಂತ ಸಂಗೀತ ಹೇಳ್ತಾಳೆ. ಇಲ್ಲಿ ಸತ್ಯನ ಸ್ಕೂಟ್ರ್ ಹೊರಡುವಾಗ ಇಲ್ಲಿ ಸಾಕ್ಷಿ ಕಾರಲ್ಲಿ ಹೋಗಿ ಬರ್ತಾಳೆ. ಸೊ ಇಬ್ಬರ ಗಾಡಿ ಡಿಕ್ಕಿಯಾಗಿ ಸತ್ಯನ ಬೀಳ್ತಾನೆ. ಇದು ಬೇಕಂತಾನೆ ಸಾಕ್ಷಿ ಮಾಡೋದು. ಹಾಗೆ ಅದೇ ಟೈಮ್ಗೆ ಅಜಿತ್ ಫೋನ್ ಬರುತ್ತೆ, ಏನು ಬಂದೇ ಇಲ್ಲ, ನಾನು ಡೈರೆಕ್ಟ್ ಸ್ಟೇಷನಿಗೆ ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಸಾಕ್ಷಿ ಹೇಳ್ತಾರೆ, ನಿಮ್ಮ ನಂಬರ್ ಕೊಡಿ, ನಾನೇ ನಿಮ್ಮ ಗಾಡಿಗೆ ಇದಾಗಿತ್ತಲ್ಲ ಅದರ ಹಣ ಎಲ್ಲ ಕೊಡ್ತೀನಿ, ಗ್ಯಾರೇಜಿಗೆ ಹೋಗಿ ತೋರಿಸಿ ಅಂತ ಹೇಳ್ತಾಳೆ. ಇಲ್ಲಿ ಅಪೇಕ್ಷೆ ಮತ್ತು ಮನಸ್ವಿನಿ ಮಾತಾಡ್ತಾ ಇರ್ತಾರೆ. ಅಲ್ಲ, ನಾನು ಅಂದ್ಕೊಂಡಿದ್ದೆ ಅವರಿಬ್ಬರು ಸಪ್ರೇಟ್ ಮಲಗ್ತಾರಂತ, ಖುಷಿಯಾಗಿದ್ದೆ, ಅವ್ರ ಮಧ್ಯೆ ಸರಿ ಇಲ್ಲ ಅಂತ. ಆವಾಗ ಮನಸ್ವಿನಿ ಹೇಳ್ತಾಳೆ, ಅಜಿತ ಅಜ್ಜಿ ಮತ್ತು ಸಂಗೀತ ಹತ್ರ ಹೇಳಿದ್ದು ನಿಜ ಅಂತ ನಾನು ನಂಬಲ್ಲ ಅಂತ. ಯಾಕೆಂದರೆ ಆ ಸಂಗೀತತೆ ಫಸ್ಟ್ ಕೇಳಿದಾಗ ಅವರಿಬ್ಬರು ಶಾಕ್ ಆದರು, ಯಾಕೆ ಬೇರೆ ಬೇರೆ ಮಲಗ್ತೀರಂತ ಕೇಳಿದಾಗ. ಆಮೇಲೆ ಇದನ್ನ ಮ್ಯಾನೇಜ್ ಮಾಡಲಿಕ್ಕೆ ಅಜಿತ್ ಆ ಥರ ಸುಳ್ಳು ಹೇಳಿರೋದಂತ ಹೇಳ್ತಾಳೆ ಮನಸ್ವಿನಿ. ಯಾಕೆ ಹೌದಾ? ಹೌದು, ಯಾಕೆಂದರೆ ಅವಳದು ಸೊಂಟ ಉಳುಕಿದ್ರೆ ರೂಮಿಂದ ಹೊರಗಡೆ ಬರುವಾಗ ಅವಳ ಸೊಂಟ ಏನು ಆ ಥರ ಆಗಿಲ್ಲ, ಹೌದಲ್ವಾ? ಇದು ಗೋಲ್ಡನ್ ಆಪರ್ಚುನಿಟಿ, ಇದನ್ನು ಇಟ್ಕೊಂಡು ನಾವು ಅಜಿತ್ ಮತ್ತು ಭೂಮಿಯನ್ನು ದೂರ ಮಾಡಬೇಕು ಅಂತ ಅಪೇಕ್ಷೆ ಹೇಳ್ತಾಳೆ.
ಅವರ ಮಧ್ಯೆ ಜಗಳ ಆಗಿರೋದು ನಿಜನಾ ಅಂತ ಫಸ್ಟ್ ತಿಳ್ಕೋಬೇಕು. ಅದಕ್ಕೆ ನಾನು ಸ್ಟೇಷನ್ಗೆ ಹೋಗಿ ಉಪಾಯವಾಗಿ ಮಾತಾಡಿ ತಿಳ್ಕೊಂಡು ಬರ್ತೀನಿ ಅಂತ ಮನಸ್ಸನ್ನು ಹೇಳ್ತಾಳೆ. ಅವಾಗ ದೇವನ್ ಬಂದು ಬೇಕಾಗಿಲ್ಲ ಅಂತ ಹೇಳ್ತಾಳೆ. ಅವಳು ಬಂದು ಒಂದು ಹೊಡಿತಾಳೆ ಮನಸ್ವಿನಿಗೆ, ಬೇಕಾಗಿಲ್ಲ, ನೀನು ಬ ಅಜಿತ್ ಜೊತೆ ಕ್ಲೋಸ್ ಆಗಿ ಅಜಿತ್ ನನ್ನ ಮದುವೆ ಆದರೆ ನನ್ನ ಮಗಳ ಗತಿ ಏನು ಅಂತ. ಅವಾಗ ಅಪೇಕ್ಷೆ ಕೇಳ್ತಾಳೆ, ಏನು ಹೇಳ್ತಿದ್ದೀರಾ ಅತ್ತೆ ಅಂತ. ಅವಾಗ ಗೊತ್ತಾಗುತ್ತೆ, ಓ ಅಪೇಕ್ಷೆ ಇದ್ದಾಳೆ ಅಂತ. ಅದು ಗಂಡ ಹೆಂಡತಿ ಮಧ್ಯೆ ಜಗಳ ಆದರೆ ನಾವು ಮಧ್ಯೆ ಹೋಗೋದು ಏನು ಚೆನ್ನಾಗಿರುತ್ತೆ ಅಂತ ಹೇಳಿದೆ ಅಲ್ಲ ಅತ್ತೆ ಅಂತ ಅಪೇಕ್ಷೆ ಹೇಳ್ತಾಳೆ. ನೀವು ಆ ಭೂಮಿ ನಿಮ್ಮ ನಮ್ಮ ಅಂತ ಹೇಳಿದ ಕೂಡಲೇ ನೀವು ಕರಗಬೇಡಿ, ಅದೇ ಭೂಮಿಯಿಂದ ನಿಮ್ಮ ಮಗಳು ಉದ್ದೇಶಕ್ಕೆ ಹೋಗಿರೋದು ಅಂತ ಹೇಳ್ತಾರೆ. ಭೂಮಿಯಿಂದ ನನ್ನ ಮಗಳು ಫಾರಿನ್ಗೆ ಹೋದ್ಲಂತ, ಅವಳ ನಲ್ಲಿ ನನಗೆ ಜಿದ್ದು ಸಾಧಿಸುವ ಮನಸ್ಸು, ಸಣ್ಣ ಮನಸ್ಸು ನನಗಿಲ್ಲ ಅಂತ ಹೇಳ್ತಾಳೆ. ಹಾಗೆ ಭೂಮಿ ನನ್ನ ಮಗಳಂತ. ಆವಾಗ ಮನಸ್ಸಿನ ಅಂದ್ಕೊಳ್ತಾಳೆ, ಇವಳು ಎಷ್ಟು ದೊಡ್ಡ ಕ್ರಿಮಿನಲ್ ಅಂತ. ಅತ್ತೆ, ಇದಕ್ಕೆಲ್ಲ ನಾನು ಸಪೋರ್ಟ್ ಮಾಡಲ್ಲ. ಭೂಮಿ ಯಾವತ್ತೂ ನನಗೆ ಗುಂಪಿಗೆ ಸೇರದ ಪದ, ನಮ್ಮ ಫ್ಯಾಮಿಲಿಗೆ ಸೇರದವಳು. ಯಾವತ್ತೂ ನನಗೆ ಅವಳು ಅಜಿತ್ ಜೊತೆ ದೂರ ಆಗುವುದೇ ನನ್ನ ಗುರಿ ಅಂತ ಹೇಳ್ತಾಳೆ. ಅಪೇಕ್ಷೆ ಮತ್ತು ಮನಸ್ಸಿನಿ ಸ್ಟೇಷನ್ಗೆ ಬಂದಿರ್ತಾರೆ. ಆಗ ಭೂಮಿ ಬಂದು ಹೇಳ್ತಾಳೆ, ನನಗೆ ನನ್ನ ಗಂಡ ಬೇರೆ ಹುಡುಗಿಯರ ಜೊತೆ ಮಾತಾಡೋದು ಇಷ್ಟ ಆಗಲ್ಲ, ಕ್ಲೋಸ್ ಆಗೋದೆಲ್ಲ, ಸೊ ಅದಕ್ಕೆ ನಾನು ಬಂದೆ ಅಂತ. ಏಯ್ ಅಂತ ಅಪೇಕ್ಷೆ ಹೇಳ್ತಾಳೆ. ಆವಾಗ ಇವಳು ಹೇಳ್ತಾಳೆ, ಅಜಿತ್ ಹೇಳ್ತಾನೆ, ಇದು ನೀವಿರೋದು ಅಜಿತ್ ಎದುರಲ್ಲಿ, ಸೊ ನನ್ನ ಹೆಂಡ್ತಿಗೆ ಏನು ಹೇಳ್ಬಾರ್ದಂತ. ನನ್ನ ಹೆಂಡ್ತಿ ಎದುರು ನೀವು ಮಾತಾಡುವಾಗ ನಿಮ್ಮ ವಾಯ್ಸು ತಗ್ಗಿರಬೇಕು, ಹಾಗೆ ನನ್ನ ಹೆಂಡ್ತಿಗೆ ನಾನು ಯಾವತ್ತೂ ಶ್ರೀರಾಮ ಆಗಿರ್ತೀನಿ ಅಂತ ಅಜಿತ್ ಹೇಳ್ತಾನೆ. ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ.